Hi hello ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೇನಿ. ಯಾರ್ಯಾರು ವರಮಹಾಲಕ್ಷ್ಮಿ ಹಬ್ಬ ಮಾಡತ್ತೀರಿ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಟೇಬಲ್ ಟೇಬಲ್
ನಾವಂತೂ ಇವಾಗ ನೈಟ್ ರೆಡಿ ಮಾಡಕತ್ತೀವಿ ನೋಡ್ರಿ. ಇಲ್ಲೆಲ್ಲ ಮಸ್ತ್ ಬ್ಯಾಕ್ ಡ್ರಾಪ್ ಡ್ರಾಪ್ ಹಾಕಿವಿ, ಆಮೇಲೆ ಟೇಬಲ್ ಎಲ್ಲ ಸೆಟಪ್ ಮಾಡಿವಿ. ಅಪ್ಪಾಜಿನೂ ಬಂದಾರ, ಅನುಷನು ಮಾಡತ್ತ, ಅಮ್ಮ ಕುಂತು ಸಜೆಷನ್ ಮಾಡತ್ತಾರ, ಹಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತಂದು. ಇವಾಗ ರೆಡಿ ಮಾಡೋ ನೋಡ್ರಿ.
ರಾತ್ರಿ ರಾತ್ರಿ
ಸ್ವಲ್ಪ ಮೆಸ್ಸಿ ಆಗೈತಿ, ಇಗ್ನೋರ್ ಮಾಡ್ರಿ. ಇಲ್ಲಂತೂ ನೀಟ್ ಐತಿ, ಮಸ್ತ್ ಕಸ ಕಲ್ಲು ಎಲ್ಲ ನೀಟಾಗಿ ಮಾಡ್ಕೊಂಡಿವಿ ನೋಡ್ರಿ, ಮಡಿ ಮಾಡ್ಕೊಂಡಿವಿ.
ರಾತ್ರಿ ಬಾತ್.
ಇವಾಗ ಮಸ್ತ್ ರೆಡಿ ಮಾಡೋಣ, ಎಲ್ಲಾನು ಶೇರ್ ಮಾಡ್ತೀನಿ ನೋಡುನು, ಆದಷ್ಟೆಲ್ಲ ಶೇರ್ ಮಾಡ್ತೀನಿ. ಬನ್ನಿ ಇವಾಗ ಟೇಬಲ್ ಮತ್ತು ಬ್ಯಾಕ್ ಡ್ರಾಪ್ ಎಲ್ಲ ಸೆಟಪ್ ಮಾಡಿ ನೋಡ್ರಿ.
ತಾಜ್ಮಹಲ್.
ಇದಕ್ಕೆ ಇನ್ನೂ ಒಂದಿಷ್ಟು ಏನೇ ಫ್ಲವರ್ ತಂದಿದ್ಯಲ್ಲ ಅದನ್ನೆಲ್ಲ ಅರೇಂಜ್ ಮಾಡ್ತೀವಿ ಆಮೇಲೆ. ಈಗ ನಾನು ಸಾರಿದ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಸಾರಿ ನಾನು ಇದ ಸಾರಿ ಉಡ್ಸಾಕತ್ತೀನಿ ದೇವಿಗೆ. ಲಾಸ್ಟ್ ಟೈಮ್ ನಾನು ನಿಮ್ಗೆ ಶಾಪಿಂಗ್ ಹಾಲ್ನಾಗ ಏನು ತೋರಿಸಿದ್ನಲ್ಲ, ಇದ ಸಾರಿ ಉಡ್ಸಾಕತ್ತೀನಿ. ಆಮೇಲೆ ಚಂದ ಕಾಣ್ತೈತಿ ಅಂತಂದು ಅನ್ಕೊಂಡೇನಿ. ಆಮೇಲೆ ಅದಕ್ಕೆ ಬ್ಲೌಸ್ ಪೀಸ್ ಈ ತರ ಬಂದೈತಿ ನೋಡ್ರಿ. ಇದು ನಾವೇನು ಕತ್ರಿ ಹಚ್ಚಿ ಕಟ್ ಮಾಡಿಲ್ಲ, ಇದಕ್ಕೊಂದ್ ಸಣ್ಣ ಹೊಲಿಗೆ ಬಂದಿತ್ತು, ಅದು ಉಚ್ಕೊಂಡು ಸಪ್ರೇಟ್ ಮಾಡ್ಕೊಂಡೇವಿ. ಇದನ್ನ ಈಗ ಮ್ಯಾಗ ಏನ್ ಕಳಸ ಇಡ್ತೀವಲ್ಲ ಅದಕ್ಕ ನೀಟಾಗಿ ಹಾಕೊಂಡ್ಬಿಡ್ತೀವಿ. ಇದನ್ನ ಹೆಂಗ್ ಸೆಟಪ್ ಮಾಡ್ಕೋತೀವಿ, ನೀರ್ಗೆ ಹೆಂಗ್ ಮಾಡ್ತೀವಿ, ಯಾವ ತರ ಸಾರಿ ಡ್ರಾಪಿಂಗ್ ಮಾಡ್ತೀವಿ ಅನ್ನೋದು ಶೇರ್ ಮಾಡ್ಕೋತೀನಿ, ನೋಡ್ಕೊಂಡ್ ಬರ್ರಿ. ಇವಾಗ ಸ್ಯಾರಿ ಡ್ರಾಪಿಂಗ್ ಮಾಡಕ್ಕೆಲ್ಲ ರೆಡಿ ಮಾಡಾಕತ್ತೀವಿ ನೋಡ್ರಿ. ಟೈಮ್ ಆಲ್ರೆಡಿ ಹನ್ನೊಂದು ಗಂಟೆ ಮೇಲೆ ಆಗೈತಿ. ಅದಕ್ಕ ಇನ್ ಡೀಟೇಲ್ ಆಗಿ ನಾ ಏನೂ ತೋರ್ಸಂಗಿಲ್ಲ, ಜಸ್ಟ್ ಹೆಂಗ್ ಉಡಿಸ್ತೀವಿ ಏನಂತಂದು ಸ್ವಲ್ಪ ಸ್ವಲ್ಪ ಗ್ಲಿಮ್ಸ್ ಎಲ್ಲ ತೋರಿಸ್ತೀನಿ. ಅಕಸ್ಮಾತ್ ಇನ್ ಡೀಟೇಲ್ ಆಗಿ ಸ್ಯಾರಿ ಡ್ರಾಪಿಂಗ್ ಹೆಂಗ್ ಮಾಡೋದು ದೇವಿಗೆ ಅಂತಂದ್ ಏನ್ರ ಬೇಕಂದ್ರ ಕಮೆಂಟ್ ಮೂಲಕ ಹೇಳ್ರಿ ನನಗ, ನಾ ಒಂದ್ಸಲಿ ಒಂದಿನ ತೋರಿಸ್ತೀನಿ ಸ್ಯಾರಿ ಡ್ರಾಪಿಂಗ್ ಹೆಂಗ್ ಮಾಡೋದು ಅಂತಂದ. ಇವಾಗ ಬ್ಯಾಕ್ ಡ್ರಾಪ್ ಏನು ಹಾಕಿದ್ವಲ್ಲ ಅದಕ್ಕೆ ಭತ್ತದ ತೋರಣ ಹಾಕಿ ಅದಕ್ಕೆ ಡ್ರಾಪ್ಸ್ ಏನು ತಂದಿನಲ್ಲ ಮೊನ್ನೆ ಹುಬ್ಳ್ಯಾಗ ಶಾಪಿಂಗ್ ಹಾಲ್ನಾಗ ತೋರಿಸಿದ್ನಲ್ಲ, ಅದನ್ನ ಡೆಕೋರೇಟ್ ಮಾಡ್ತೀವಿ ನೋಡ್ರಿ. ಒಂಥರ ಚಂದ ಅನ್ಸ್ಕತೈತಿ, ನಿಮಗೆ ಹೆಂಗೆ ಅನ್ಸತೈತಿ ಹೇಳ್ರಿ.
ಇಲ್ಲ ಸಾಕ್ ಮಾಡ್ರಿ.
ಇನ್ನೊಂದು ಚೂರು ಮ್ಯಾಗ ಹೋಗ್ಬೇಕಿತ್ತಲ್ಲ ಅದ ಒಳಗೆ ಭತ್ತದ ಒಳಗೆ.
ಇಲ್ಲ, ಅಷ್ಟ
ಹಾಂ ಕೊಂತ ಎಲ್ಲ ಹಿಂಗಾತ್ ನೋಡ್ರಿ ನಮ್ಮ ಕಂಪ್ಲೀಟ್ ಬ್ಯಾಕ್ ಡ್ರಾಪ್.
ಸೀರೆ ಉಡ್ಸಿದ್ರೆ ಮತ್ತೆ ಎತ್ತಾಕ ಆಗೋದಿಲ್ಲಮ್ಮ.
ಇವಾಗೆಲ್ಲ ಅರ್ಶಿನ ಕೊಂಬು ರೆಡಿ ಮಾಡ್ಕೊಳತ್ತೀವಿ ನೋಡ್ರಿ ಚರ್ಗಿ ಕಟ್ಟಾಕ. ಇದಂತೂ ಮೇನ್. ನೀವು ಬಂಗಾರ ತಾಳಿ ಇದ್ರೆ ಹಾಕ್ಕೋಬೋದು, ಬಂಗಾರಕ್ಕಿಂತ ಭಾಳ ಶ್ರೇಷ್ಠ ಅಂತ ಅರ್ಶಿನ ರೆಡಿ ಮಾಡ್ಕೊಂಡೈತೆ ನೋಡ್ರಿ. ಇದು ಅರ್ಶಿನ ಕೊಂಬು ತೊಗೊಂಡೇವಿ. ಇದು ಮಕ್ಕಳು ಬೇರೆ ಇರಬೇಕು, ಹಿಂಗೆ ಎಕ್ಸ್ಟ್ರಾ ಕೊಂಬು ಬಂದಿರ್ಬೇಕು ನೋಡ್ರಿ. ಇವಾಗ ಐದು ಎಳಿ ದಾರ ಏನು ಮನೆ ತೊಗೊಂಡಿದ್ನಲ್ಲ ಅದನ್ನ ಐದು ಎಳಿ ದಾರನ ತೊಗೋಬೇಕು ನೋಡ್ರಿ. ಇದಕ್ಕೆ ಪೂರಾ ಅರ್ಶಿನ ಹಚ್ಕೋಬೇಕು. ಇವಾಗ ಲಕ್ಷ ವರಮಹಾಲಕ್ಷ್ಮಿಗೆ ತಾಳಿ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಐದು ಎಳಿ ದಾರ ಏನು ತೊಗೊಂಡಿದ್ನಲ್ಲ ಇದಕ್ಕೆ ಪೂರಾ ಅರ್ಶಿನ ಹಚ್ಕೋಬೇಕು. ಇವಾಗ ನಾನು ಇಷ್ಟ ಕಟ್ಕೊಳಕತ್ತೀನಿ ನೋಡ್ರಿ. ಒಂದ್ ಎರಡು ರೌಂಡ್ ಹಿಂಗೆ ಹಾಕೊಂಡು
ಐದ್ ರೌಂಡ್ ಹಾಕ.
ಹಾಕಿ ಇಲ್ಲೇನೈತ್ಲ ಮೂರು ಗಂಟೆ ಹಾಕೋಬೇಕು. ಇಲ್ಲಿ
ಇಲ್ಲಿ ಮುಖ ಬಲ್ಲ ನನ್ನ ಮೇಲೆ.
ಇಲ್ಲೇ ಮೂರು ಗಂಟೆ ಹಾಕೋಬೇಕು ನೋಡ್ರಿ. ಆಮೇಲೆ ಚರಗಿಗೆ ಏನು ಕಟ್ತಿರ್ತೀವಿ ನಾವು, ಕಳಸಕ್ಕೆ ಏನು ಕಟ್ತಿರ್ತೀವಲ್ಲ ಅವಾಗ ಮೂರು ಗಂಟೆ ಹಾಕೋಬೇಕು. ಮತ್ತೆ
ಹೆಂಗ
ಯಾವ
ಹಿಂಗ ಹಿಂಗ್ ಬರಂಗಿಲ್ಲ, ದೊಡ್ಡದೈತದ,
ಯಾವ ಹಳದಿಯ.
ಹಾಂ
ಹ್ಮ್.
ದೊಡ್ಡದೈತಿ ಅದ.
ಹ್ಮ್.
ಇದು ಅರ್ಶಿನ ಕೊಂಬ ರೆಡಿ ಆಯ್ತು ನೋಡ್ರಿ. ಇವಾಗ ನಾನೆಲ್ಲ ರೆಡಿ ಮಾಡ್ಕೊಂಡು ನೋಡ್ರಿ ಕಳಸಕ್ಕೆ ಏನು ಹಾಕಾಕ ಅಂತಂದೆ. ಇವಾಗ ಟೈಮ್ ಪೌಣೆ ಒಂದು ಗಂಟೆ ಆಗೈತಿ, ಅಂದ್ರೆ ರಾತ್ರಿ ಪೌಣೆ ಒಂದು ಗಂಟೆ ಆಗೈತಿ. ಅದಕ್ಕೆ ಅಂದ್ರೆ ಶುಕ್ರವಾರ ಕೂಡ್ಬಿಟ್ಟೈತಿ ಈಗ. ಅದ್ರ ಸಲುವಾಗಿನ ಸ್ವಲ್ಪ ಕಳ ಕಳಸ ಪ್ರತಿಷ್ಠಾಪನೆ ಮಾಡಿಬಿಡ್ತೀನಿ ನಾನು. ಅಂದ್ರೆ ನಮ್ಮ ಸ್ಯಾರಿ ಉಡ್ಸೋಕ್ಕಾಗಲಿ ಡೆಕೋರೇಟ್ ಮಾಡೋಕೆ ಮತ್ತೆ ಅನುಕೂಲ ಆಕೈತಿ ಅಂತಂದು ನಾ ಇಲ್ಲೆಲ್ಲ ಇಷ್ಟು ಐಟಮ್ಸ್ ತೊಗೊಂಡು ನೋಡ್ರಿ. ಮೊನ್ನೆ ಏನು ತೋರಿಸಿದ್ನಲ್ಲ, ಗಂಜಿ ಮತ್ತು ಚಕ್ರ, ಕಮಲದ ಬೀಜ, ಕವಡಿ, ಹಳದಿ ಕವಡಿ ಮತ್ತು ಒಂದು ಬೆಳ್ಳಿ ನಾಣ್ಯ ತೊಗೊಂಬಂದಿ ನೋಡ್ರಿ. ಇವತ್ತು ಪರ್ಚೇಸ್ ಮಾಡಿದೆ.
ಇಲ್ಲ
ಆಮೇಲೆ ಲಾವಂಚದ ಬೇರು, ಪಚ್ಚ ಕರ್ಪೂರ ತೊಗೊಂಡು ನೋಡ್ರಿ ಸ್ವಲ್ಪ. ಯಾಕಂದ್ರೆ ಲಕ್ಷ್ಮೀ ದೇವಿ ಸುಗಂಧ ಪ್ರಿಯ ಆಗಿರೋದ್ರಿಂದ ಪಚ್ಚ ಕರ್ಪೂರ ಮಸ್ತ್ ಸ್ಮೆಲ್ ಇರ್ತೈತಿ, ಅದ್ರ ಸಲುವಾಗಿ ಇದನ್ನು ಹಾಕಬೇಕು. ಆಮೇಲೆ ಮೂರು ಥರ ಡ್ರೈ ಫ್ರೂಟ್ಸ್ ತೊಗೊಂಡೀನಿ, ಗೋಡಂಬಿ, ಬದಾಮಿ, ದ್ರಾಕ್ಷಿ ತೊಗೊಂಡೀನಿ. ಆಮೇಲೆ ಅರಿಶಿನ, ಕುಂಕುಮ, ಅಕ್ಷತೆ ಕಾಳು, ಅದಾದಮೇಲೆ ಇದು ಜೇನುತುಪ್ಪ, ಆಮೇಲೆ ಜಾವಿದ್ ಪೌಡ್ರ್, ಇದು ಸುಗಂಧ ಒಂದು ಪೌಡ್ರ್ ಇದು, ಅದ್ರ ಸಲುವಾಗಿ ಇದನ್ನು ತೊಗೊಂಡೀನಿ. ಆಮೇಲೆ ಗಂಗಾಜಲ ತೊಗೊಂಡಿ ನೋಡ್ರಿ. ಆಮೇಲೆ ಇದು ಗೋಮೂತ್ರ, ಇದೊಂದು ಸ್ವಲ್ಪ ಹಾಕ್ಕೊಳ್ಳೋಣ. ಆಮೇಲೆ ಒಂದು ಪ್ಲೇಟ್ನ್ಯಾಗ ಈ ಪ್ಲೇಟ್ ತುಂಬುವಷ್ಟು ಅಕ್ಕಿ ಹಾಕೋಬೇಕು ನೋಡ್ರಿ. ಬೇಕಿದ್ರೆ ನಾವು ಹಿತ್ತಾಳಿದ ಇದು ತಗೊಂಡು ಅದ್ರಾಗೂ ಹಾಕೋಬೋದು. ಆಮೇಲೆ ಬಾಳೆ ಎಲೆನೂ ಇಟ್ಕೊಂಡು ಅದ್ರ ಮೇಲೆ ಅಕ್ಕಿ ಹಾಕಿ ಅದನ್ನು ಹಾಕೋಬೋದು, ನಮ್ಮ ಅನುಕೂಲಕ್ಕೆ ತಕ್ಕಂಗೆ. ನಂಗೇನು ಸದ್ಯಕ್ಕೆ ಅವೈಲೇಬಲ್ ಐತಿ ಅದನ್ನಷ್ಟು ಮಾಡತ್ತೀನಿ. ಯಾಕಂದ್ರೆ ನಂದು ಇದು ಮೊದಲನೇ ವರ್ಷ ವರಮಹಾಲಕ್ಷ್ಮಿ ಆಗಿರೋದ್ರಿಂದ ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ವಿಧಿ ವಿಧಾನದೊಳಗೆ ಮಾಡ್ತೀನಿ. ಮುಂದಿನ ವರ್ಷ ಮತ್ತೆ ಅದ್ರ ಬಗ್ಗೆ ಎಲ್ಲ ಇನ್ನೂ ಇನ್ ಡೀಟೇಲಾಗಿ ತಿಳ್ಕೊಂಡು ಮತ್ತೆ ಮಾಡ್ತೀನಿ. ಈಗ ಎಷ್ಟಾಗುತ್ತೆ ಅಷ್ಟು ಅನುಕೂಲ ತಕ್ಕಂಗೆ ಮಾಡ್ತೀನಿ. ಈಗ ರಂಗೋಲಿ ಪುಡಿ ತೊಗೊಂಡು ನೋಡ್ರಿ. ನಿದ್ದೆ ಬರತಿ, ಲೈಟ್ ಹಾಕೊಂಡು ನಾವು ಇಷ್ಟು ಕೆಲಸ ಮಾಡತ್ತೀವಲ್ಲ, ಆಕಿ ಒಟ್ಟ ಮಕ್ಕಳವಲ್ರಿ, ಕಿರಿಕಿರಿ ಎಬ್ಬಿಸ್ಬಿಟ್ಟಾಳ. ಟೈಮ್ ನೋಡ್ತಿರ್ಬೋದು ನೀವು, ಒಂದು ಗಂಟೆ ಆಗೈತಿ.
ನೋಡ್ಬಿಟ್ಟ ಇಲ್ಲಿ.
ಇವಾಗ ನಾ ಇನ್ನು ಒಂದೇ ಮಣಿ ಇಟ್ಕೊಂಡು ನೋಡ್ರಿ. ಈ ಮಣಿ ಮೇಲೆ ಫಸ್ಟಿಗೆ ಅಷ್ಟದಳ ರಂಗೋಲಿ ಹಾಕೊಂತೀನಿ ನಾನು. ನಮಗೆ ಒಂದಿಷ್ಟು ಯೂಟ್ಯೂಬ್ನ್ಯಾಗ ಅದು ನೋಡಿದ್ರೆ ಗೊತ್ತಾಗ್ತೈತಿ ಅಷ್ಟದಳ ರಂಗೋಲಿ ಹೆಂಗಿರ್ತೈತಿ ಅಂತಂದು. ನನಗೆ ಹೆಂಗೆ ಈಸಿ ಅನ್ಸುತ್ತೆ ಆ ಥರ ನಾನು ಹಾಕೊಳಕತ್ತೀನಿ ರಂಗೋಲಿ. ತೋರಿಸ್ತೀನಿ.
ಹ್ಞೂ ಕಾಣಾಗತ್ತ.
ಹ್ಮ್ ಇದು ಹಾಕೊಳ್ಳೋದಾ? ಹ್ಮ್ ಹ್ಮ್ ಹಾಕುದಾ? ಹಾಕು ಮಕ್ಕೊಬಿಡ್ ನಾವು ಇಲ್ಲೇ.
ಇವಾಗ ನಾನು ಅಷ್ಟದಳ ರಂಗೋಲಿ ಹಾಕೊಂಡು ನೋಡ್ರಿ. ಇವಾಗ ಸ್ವಲ್ಪ ಈ ಅಷ್ಟದಳ ರಂಗೋಲಿ ಹಾಕೊಂಡಿವಲ್ಲ, ಒಂಚೂರು ಅರಿಶಿನ ಕುಂಕುಮ ಹಾಕೊಂಡ್ಬಿಡೋಣ ಅದಕ್ಕೆ. ಆಮೇಲೆ ಅಕ್ಕಿ ಕಾಳು ಒಂದು ಕೆಂಪು ಇಟ್ಕೊಳ್ಳೋಣ ನೋಡ್ರಿ. ಇಷ್ಟಾದ್ರೆ ನಮ್ಮ ಮನೆ ಏನು ಇಟ್ಕೊತೀವಲ್ಲ ಕಳಸ ಸ್ಥಾಪನೆಗೆ ಮೊದಲ ಇದಿದ್ದು ಫೌಂಡೇಶನ್ ಇದ್ದಂಗೆ ಇದು ನಾವು ನೀಟಾಗಿ ಸೆಟಪ್ ಮಾಡ್ಕೋಬೇಕು. ಈಗ ನಾನು ಅಕ್ಕಿದ ಪ್ಲೇಟ್ ಏನು ಅಕ್ಷತೆ ಏನು ಹಾಕ್ಕೊಂಡು ಪ್ಲೇಟ್ ಇಟ್ಕೊಂಡಿಲ್ಲ, ಇದನ್ನ ಇದ್ರ ಮೇಲೆ ಇಟ್ಕೊತೀನಿ.
ಹ್ಞೂ ಬಿಡು.
ಹ್ಞೂ ಇವಾಗ ನಾನು ಇದೇನು ಅಕ್ಕಿ ಕಾಳು ಹಾಕ್ಕೊಂಡು ಪ್ಲೇಟ್ ಇಟ್ಟಿದ್ನಲ್ಲ, ಅದನ್ನು ಈ ಮಣಿ ಮ್ಯಾಗ ಇಟ್ಕೊಂಡು ನೋಡ್ರಿ. ಇದ್ರ ಒಳಗನು ನಾವು ಅಷ್ಟದಳ ರಂಗೋಲಿನ ಹಾಕೋಬಹುದು, ಇಲ್ಲಪ್ಪ ಅಂದ್ರೆ ಸ್ವಸ್ತಿಕ ಓಂ ಶ್ರೀ ಅಂತಂದು ಹಂಗನು ಬರ್ಕೋಬಹುದು. ಇವಾಗ ನಾನು ಅಷ್ಟದಳ ರಂಗೋಲಿನ ಹಾಕೊಂಡ್ಬಿಡ್ತೀನಿ.
ಹ್ಮ್ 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 ಹ್ಮ್
ಇದಕ್ಕೂ ನಾವು ಕುಂಕುಮ ಅರಿಶಿನ ಅರ್ಪಣೆ ಮಾಡ್ಬೇಕು ನೋಡ್ರಿ. ಆಮೇಲೆ ಅಕ್ಷತೆ ಕಾಳು
ಹ್ಮ್ ಹ್ಮ್
ಆಯ್ತು. ಇವಾಗ ನಾವು ನಾನು ಏನು ಮಾಡ್ಕೊಳತ್ತೀನಿ, ಇದ್ರ ಮೇಲೆ ಡೈರೆಕ್ಟ್ ನಾವು ನೀರು ತುಂಬಿಕೊಂಡು ಒಂದು ಬಿಂದಿಗೆ ಅಂತಂದು ಇಟ್ಕೊಂಡ್ಬಿಡ್ಬೋದು. ಅದಕ್ಕೆ ನಾವು ಸೀರೆ ಉಡಿಸ್ಕೋಬೋದು. ನಾನು ಏನು ಮಾಡತ್ತೀನಿ, ಒಂಚೂರು ಹೈಟ್ ಆಗ್ಬೇಕಂತಂದು ಈ ಗುಂಡಿ ತೊಗೊಂಡು ನೋಡ್ರಿ. ನೀವು ಅನ್ಕೋಬೋದು ಇದು ಜರ್ಮನಿದು ತೊಗೊಂಡ್ರೆ ಅಂತಂದು. ಫಸ್ಟ್ ಏನು ಮಾಡ್ಕೋಬೇಕು ಅದನ್ನೆಲ್ಲ ನಾನು ಕರೆಕ್ಟಾಗಿ ಮಾಡ್ಕೊಂಡಿನಿ. ಈಗ ಇದೇನಾಯ್ತಲ್ಲ ನಡಿತೈತಿ. ಇದ್ರೊಳಗೂ ನಾನು ಫುಲ್ ಅಕ್ಕಿ ತುಂಬಿ ಇಟ್ಕೊಂಡು ನೋಡ್ರಿ. ಇದನ್ನೀಗ ಇಲ್ಲೇ ಇಟ್ಕೊತೀನಿ.
ಇವಾಗ ನಾ ಅಕ್ಕಿದು ಏನು ಹಾಕೊಂಡು ಗುಂಡಿ ತೊಗೊಂಡಿದ್ನಲ್ಲ ಅದನ್ನ ಇಲ್ಲಿ ಸ್ಥಾಪನೆ ಮಾಡ್ಕೊಂಡು ನೋಡ್ರಿ. ಏನಂತಾರಪ್ಪ ಅಂದ್ರೆ ಕಳಸ ಸ್ಥಾಪನೆ ಮಾಡಿಂದ ಹಗಲ ಮಗ್ಲ ಅಲ್ಲಾಡ್ಸಿದ್ದು ಆ ಥರ ಎಲ್ಲ ಮಾಡಬಾರ್ದು. ಅದ್ರ ಸಲುವಾಗಿ ಒಂದೇ ಕೈ ಏನು ಇಟ್ಕೊಂತೀವಿ ನೀಟಾಗಿ ಇಟ್ಕೊಂಡ್ಬಿಡ್ಬೇಕು, ಇದ ಮೇನ್. ಇದಾದ್ಮೇಲೆ ನಾ ಇದ್ರೊಳಗೆ ಬೇಕಿದ್ರೆ ನೀವು ಡ್ರೈ ಫ್ರೂಟ್ಸ್ ಅದೆಲ್ಲ ಹಾಕೋಬೋದು. ಅಕ್ಕಿ ಏನು ಹಾಕೊಂಡಿರ್ತೀವಲ್ಲ ಗುಂಡ್ಯಾಗ. ನಾ ಏನು ಮಾಡ್ತೀನಿ ಅಂದ್ರೆ ಈಗೇನು ಕಳಸ ಸ್ಥಾಪನೆ ಮಾಡ್ತೀನಲ್ಲ ಅದ್ರೊಳಗೆ ನೀರು ಹಾಕಿ ಏನೇನು ಇವದಾವಲ್ಲ ನಾ ಏನೇನು ತೋರಿಸಿದೆ ಫಸ್ಟ್ ಅದನ್ನೆಲ್ಲ ಹಾಕೊಂಡ್ಬಿಡ್ತೀನಿ. ಇವಾಗ ಇದ ಮೇನ್ ಕಳಸ ನೋಡ್ರಿ. ಈಗ ಇದಕ್ಕೆ ನೀರು ಹಾಕೊಂತೀನಿ ನಾನು. ಇದು ಶುದ್ಧವಾದ ನೀರು ಅಂದ್ರೆ ಮಡಿ ನೀರು ಅಂತಾರಲ್ಲ, ನಿನ್ನೆ ನಳ ಬಂದಿತ್ತು ಅವಾಗ ತುಂಬಿಸಿಟ್ಕೊಂಡಿವಿ. ಇದನ್ನ ಏನು ಕುಡಿಯೋದಾಗ್ಲಿ ಅಡ್ಗೆಗಾಗ್ಲಿ ಏನೂ ಯೂಸ್ ಮಾಡಿಲ್ಲ. ಒಂದು ಕೊಡ ಪೂರ ಪೂಜೆಕಂತಾನೆ ಇಟ್ಟುಬಿಟ್ಟಿನಿ. ಈಗ ಇದನ್ನ ಹಾಕೊಳಕತ್ತೀನಿ ನೋಡ್ರಿ. ಇವಾಗ ಬ್ಲೌಸ್ ಪೀಸ್ ಈ ಥರ ಹಾಕೊಂಡು ನೋಡ್ರಿ. ಕೈನ ಈ ಥರ ಕುಂದ್ರಿಸ್ಕೊಂಡಿನಿ. ಇದನ್ನ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ, ಮಿಸ್ ಆಯ್ತು ನೋಡ್ರಿ. ಜಸ್ಟ್ ಹಿಂಗೆ ಫೋಲ್ಡ್ ಮಾಡಿ ಈ ಸೈಡ್ ಎಂಡಿಗೆ ಒಂದು ಕೈ, ಆ ಸೈಡ್ ಎಂಡಿಗೆ ಒಂದು ಕೈ ಹಾಕ್ಕೊಂಡು ಹಿಂದಿಂದ ಏನು ಕೋಲ್ ಕಟ್ಟಿರ್ತೀವಲ್ಲ ಅದಕ್ಕೆ ಸುತ್ಕೋಬೇಕು ನೋಡ್ರಿ. ಈ ಕೋಲ್ ಏನೈತಲ್ಲ ಕೆಬ್ನದ್ದು ಅಂತಿಂತದ ಹಾಕ್ಬಾರ್ದು, ಕಟ್ಗಿದ ಆದಷ್ಟು ಕಟ್ಗಿದ ಯೂಸ್ ಮಾಡ್ರಿ ಚಲೋನ. ಇವಾಗ ಕೈ ಎಷ್ಟು ಚಂದ ಕುಂತ ನೋಡ್ರಿ, ನೋಡ್ತಿರ್ಬೋದು ನೀವು. ಈಗ ಕಳಸ ಕಳಸ ಸ್ಥಾಪನೆ ಮಾಡ್ತೀವಿ, ಆಮೇಲೆ ಸ್ಯಾರಿ ಡ್ರೆಪ್ಪಿಂಗ್ ಮಾಡೋಣ. ಇವಾಗ ಇದೆಲ್ಲ ಏನು ರೆಡಿ ಮಾಡ್ಕೊಂಡಿಲ್ಲ, ಕಳಸಕ್ಕೆ ನೀರು ಹಾಕೊಂಡು ನೋಡ್ರಿ ಆಲ್ರೆಡಿ. ಇವಾಗ ಇದನ್ನ ಸ್ಥಾಪನೆ ಮಾಡ್ಬಿಡೋಣ. ಇವಾಗ ಕಳಸಕ್ಕೆ ನಾ ಇದು ಹಾಕೊಳಕತ್ತೀನಿ ನೋಡ್ರಿ. ಅರಿಶಿನ ಕುಂಕುಮ ಫಸ್ಟಿಗೆ ಇದನ್ನ ಹಾಕೊಳಕತ್ತೀನಿ.
ಬಾಯ್ ಅಪ್ಪಾಜಿ.
ಅರಿಶಿನ ಒಂದು ಸ್ವಲ್ಪ ಅಕ್ಕಿ ಕಾಳು.
ತುಪ್ಪ.
ಇವಾಗ ಗೋಮೂತ್ರ ಹಾಕೊಳಕತ್ತೀನಿ ನೋಡ್ರಿ, ಭಾಳ ಒಂದು ನಾಲ್ಕು ಹನಿ.
ಏನ್ ಮಾಡಕತ್ತಿ ಅಪ್ಪಿ?
ಇವಾಗ ಗಂಗಾಜಲ ಹಾಕೊಳಕತ್ತೀನಿ ನೋಡ್ರಿ, ಅದು ಒಂದು ನಾಲ್ಕು ಹನಿ. ಆಮೇಲೆ ಜೇನುತುಪ್ಪ. ಇವಾಗ ಒಂದು ಸ್ವಲ್ಪ ತುಪ್ಪ ಹಾಕೊಳಕತ್ತೀನಿ ನೋಡ್ರಿ. ಈ ತುಪ್ಪನ ಪೂಜೆಕಂತನ ಸ್ವಲ್ಪ ತೆಗೆದಿಟ್ಕೊಂಡೆ ನಾನು. ಇವಾಗ ಜಾವಿದ್ ಪೌಡ್ರ್ ಏನೈತಲ್ಲ ಅದನ್ನ ಸ್ವಲ್ಪ ಹಾಕೊಳಕತ್ತೀನಿ. ಭಾಳಲ್ಲ, ಒಂಚೂರು. ಇದಕ್ಕೆ ಸ್ಮೆಲ್ ಚಲೋ ಇರ್ತೈತಿ, ಘಮ ಇರ್ತೈತಿ ಮಸ್ತಾಗ. ಯಾಕಂದ್ರೆ ಲಕ್ಷ್ಮೀ ದೇವಿ ಸುಗಂಧ ಪ್ರಿಯ ಅಲ್ಲ, ಜಾವಿದ್ ಪೌಡ್ರ್ ಮಸ್ತ್ ಇರ್ತೈತಿ ಸ್ಮೆಲ್.
ನೋಡು ನೋಡು ನೋಡು.
ಬೇಡ ಬೇಡ.
ಇವಾಗ ಇಷ್ಟೇನು ಐಟಮ್ಸ್ ತೊಗೊಂಡಿಲ್ಲ ಇವನ್ನೆಲ್ಲ ಇದಕ್ಕೆ ಹಾಕ್ಕೊಂಬರ್ರಿ. ಫಸ್ಟ್ ಬೆಳ್ಳಿ ನಾಣ್ಯ ಹಾಕ್ಕೊಳಕತ್ತೀನಿ. ನಿಮ್ಮ ಕಡೆ ಬೆಳ್ಳಿದು ಬೇಕಾದಿದ್ರು ಹಾಕೋಬೋದು. ಯೂಸ್ ಮಾಡಿದ್ದಲ್ಲ, ಯೂಸ್ ಮಾಡಿದ್ರು ಸ್ವಲ್ಪ ಗೋಮೂತ್ರ ಒಳಗೆ ಇದನ್ನ ಮಾಡ್ಕೊಂಡು ಶುದ್ಧಿ ಮಾಡಿಕೊಂಡು ಯೂಸ್ ಮಾಡ್ಬೋದು. ನಾ ಇವತ್ತು ತಂದೀನಿ ನೋಡ್ರಿ ಇದನ್ನು ಬೆಳ್ಳಿ ಕಾಯಿನ, ಇದನ್ನ ಹಾಕೊಳತ್ತೀನಿ. ಲಕ್ಷ್ಮೀ ದೇವಿ ಮೂರ್ತಿ ಇದ್ರೊಳಗೆ ಇದನ್ನ ಹಾಕೋತೀನಿ. ಆಮೇಲೆ ಒಂದು ಬಂಗಾರ ಹಾಕೊಳಕತ್ತೀನಿ ನೋಡ್ರಿ. ಬಂಗಾರ ಚೂರು ಬೇಕಾದಿರ್ಲಿ ಮನ್ಯಾಗ ಅದನ್ನ ಹಾಕೋರಿ.
ಏನು ಮಾಡತ್ತಂತೆ?
ಮತ್ತು ಆರು ಕವಡಿ,
ಯಾರು ನೋಡು, ರೂಮ್ನ್ಯಾಗ ಹೋಗ್ಯಾಳ
ಆರು ಕಮಲದ ಬೀಜ,
ನೋಡಪ್ಪ. ಒಂದೊಂದಿಟ ಏನು ಕಿತಾಪತಿ ಮಾಡ್ಲತ್ತಾಳಕಿ ಗುಂಡಮ್ಮ.
ಆರು ಗೋಮೂತಿ ಚಕ್ರ, ಆರು ಗುಲ್ಗಂಜಿ, ಆಮೇಲೆ ಪಚ್ಚ ಕರ್ಪೂರ ಹಾಕೊಳಕತ್ತೀನಿ ನೋಡ್ರಿ. ಆಮೇಲೆ ಈಗಿದ ಲಾವಂಚದ ಬೇರೆ ಹಾಕೊಳಕತ್ತೀನಿ ನೋಡ್ರಿ. ಇದು ಸ್ವಲ್ಪ ಹಾಕೋಬೇಕು. ಇದನ್ನ ನೀವು ಬೇಕಿದ್ರೆ ದಿನ ಏನು ಪೂಜೆ ಮಾಡ್ತಿರ್ತಿರಲ್ಲ ಕಳ್ಸಕ್ಕನ ಹಾಕೊಂಡು ಪೂಜೆ ಮಾಡಿದ್ರೆ ಹಣಕಾಸಿನ ತೊಂದರೆ ಏನಿರ್ತೈತಿ ಅದ ರಿಲೀಫ್ ಆಕೈತಿ ಅಂತಂದು ಹೇಳ್ತಾರ. ಇವಾಗ ಒಂದು ಕೆಂಪು ಹಾಕೋಬೇಕು ನೋಡ್ರಿ.
ನೋಡಿ.
ಇವಾಗ ಡ್ರೈ ಫ್ರೂಟ್ಸ್ ಹಾಕೊಳಕತ್ತೀನಿ ನೋಡ್ರಿ. ಆರು ದ್ರಾಕ್ಷಿ, ಆರು ಗೋಡಂಬಿ,
ಗುಂಡು ಬಾಯಿಲ್ಲ ಅಪ್ಪಾಜಿ, ನಿನಗೆ ಇಲ್ಲಿ ಡೈಲಾಗ್ ತೋರಿಸ್ತೀನಿ ಫೋನ್ ತೋರಿಸ್ತೀನಿ ಬಾಯ್.
ಫೋನ್ಯಾಗ ಏನೋ ತೋರಿಸ್ತಾನಂತ ಹೋಗು ಗುಂಡಮ್ಮ.
ಆರು ಗೋಡಂಬಿ, ಆರು ಬಾದಾಮಿ. ಇಷ್ಟು ಐಟಮ್ ಹಾಕೊಂಡೆ ನೋಡ್ರಿ. ಇವಾಗ ಇನ್ನೊಂದು ಇವಾಗ ಏನಪ್ಪ ಅಂದ್ರೆ ನಾವು ಮಂಗಲ್ಯ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅರ್ಶಿನ ಕೊಂಬು, ಅದನ್ನು ಕಳ್ಸಕ್ಕೆ ಕಟ್ಕೊಂಡ್ಬಿಡೋಣ. ಈಗ ಇಲ್ಲಾದ್ರೂ ಅಷ್ಟೆ ಮೂರು ಗಂಟೆ ಹಾಕೊಂಡ್ಬಿಡ್ಬೇಕು ನೋಡ್ರಿ.
ಮಾಮ ಮೊಬೈಲ್ನಾಗ ಏನೋ ತೋರ್ಸಕತ್ತ ನೋಡು ಬಾ ಗುಂಡಮ್ಮ.
ಸ್ವಲ್ಪ ಸಣ್ಣ ಕಟ್ಕೋಬೇಕು.
ಮುಖೋಲಲ್ಲಿ ಯಾಕೆ ಮುಕ್ಕೋಲತ್ತೀಯ?
ಆಕಿ ಲೈಟ್ ಆರಿಸ್ಬೇಕು.
ಎಲ್ಲರೂ ಮುಕ್ಕೋಬೇಕಲ್ಲ.
ಮೂರು ಗಂಟೆ ಹಾಕ್ಕೊಂಡೆ ನೋಡ್ರಿ.
ಹ್ಞೂ.
ಇವಾಗ ಏನ್ ನೀರ್ಗಿ ಮಾಡಿ ಇಟ್ಕೊಂಡಿದ್ವಲ್ರಿ, ಆಗಲೇ ಪಿನ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನ ಈ ತರ ಹಾಕೊಂಡಿ ನೋಡ್ರಿ. ಹಿಂದಾಶಿ ಇದು ಸ್ವಲ್ಪ ಮ್ಯಾಲದ್ ಹಾಕೊಂಡಿದ್ವಿ, ಇದನ್ನ ಒಂಚೂರು ಜಾಸ್ತಿ ಬಿಟ್ಟಿವಿ. ಯಾಕಪ್ಪ ಅಂದ್ರ ಇದು ಸ್ವಲ್ಪ ನೀರ್ಗಿ ದೊಡ್ಡದೈತಿ, ಇದು ಒಂಚೂರು ಸಣ್ಣದೈತಿ, ಅದ್ರ ಸಲುವಾಗಿ. ಇವಾಗ ಒಂಚೂರು ಸೀರೆ ಉಡ್ಸಿದ್ವಿ ನೋಡ್ರಿ, ಕೆಳಗಿನ ನೀರ್ಗಿ ಎಲ್ಲ ಹರಡಿಸ್ಕೊಂಡಿವಿ. ಈಗ ಕಾಲುಗಳನ್ನ ಅಡ್ಜಸ್ಟ್ ಮಾಡ್ಬೇಕೀಗ. ಕೈ ಒಂಚೂರು ಸೊಟ್ಟ ಕಾಣತೈತದ, ಅದೊಂಚೂರು ಅಡ್ಜಸ್ಟ್ ಲಾಸ್ಟಿಗೆಲ್ಲ ಫುಲ್ ಸೆಟಪ್ ಮಾಡ್ತೀವಿ. ಬಟ್ ನಂಗೆ ಹೆಂಗೆ ಕಾಣತೈತಿ ಅಂದ್ರೆ ಮಾಡ್ರನ್ ಲಕ್ಷ್ಮಿ ಕಂಡಂಗೆ ಕಾಣತೈತಿ. ಯಾಕಂದ್ರೆ ಲೆಹೆಂಗಾ ಹಾಕೊಂಡಂಗೆ ಕಾಣ್ಸಾಕೈತಿ ನನಗಂತೂ. ನಿಮಗೆ ಹೆಂಗೆ ಕಾಣ್ಸಾಕೈತಿ ಅದ್ರೊಳಗೆ ಹೇಳ್ರಿ ನನಗೆ. ದೇವಿಗೆ ಸ್ಯಾರಿ ಉಡ್ಸಿದ್ವಿ ನೋಡ್ರಿ, ಪರ್ಫೆಕ್ಟ್ ಕುಂತೈತಿ ಅಂತ ಅನ್ಸಾಕತೈತಿ. ಇವಾಗ ಎಲ್ಲ ಜ್ಯುವೆಲರಿ ಹಾಕ್ಬಿಟ್ರೆ ಫುಲ್ ಲಕ್ಷಣ ಆಕೈತಿ. ನಂಗಂತೂ ಜಗ್ಗಿಷ್ಟ ಆತ್ ನೋಡ್ರಿ. ಮಸ್ತ್ ನೀರ್ಗಿನೂ ಅಷ್ಟು ನೀಟಾಗಿ ಕುಂತಾವ. ಸೈಡಿಂದ ನೋಡಿದ್ರೆ ಇನ್ನೂ ಮಸ್ತ್ ಐತಿ, ತೋರಿಸ್ತೀನಿ ಬರ್ರಿ. ನೀವು ನೋಡ್ತಿರ್ಬೋದು ಸೈಡಿಂದ ಈ ಥರ ನೀರ್ಗಿ ಮಾಡ್ಕೊಂಡಿವಿ ನಾವು, ಆ ಥರ ಸೆಟಪ್ ಮಾಡ್ಕೊಂಡಿವಿ. ಅದು ಎಷ್ಟು ಮಸ್ತ್ ಕಾಣಕತೈತಿ. ಇವಾಗ ದೇವಿಗೆಲ್ಲ ಸೀರೆ ಉಡ್ಸಿದ್ವಿ ನೋಡ್ರಿ. ಈಗ ನಾನು ಕಾಲಿಗೆ ಗೆಜ್ಜೆ ಹಾಕೊಳಕತ್ತೀನಿ. ಇದು ನಮ್ಮ ಸೈಡ್ ಪೆಂಡಾಲ್ ಗೆಜ್ಜೆ ಅಂತಾರ, ಫುಲ್ ಗೆಜ್ಜೆ ಗೆಜ್ಜೆ ಇರುತ್ತೆ. ಇದು ನಮ್ಮ ಅಂಟಿ ಗಿಫ್ಟ್ ಮಾಡಿದ್ರ ಅಮ್ಮಗ. ಇದನ್ನ ಜಾಸ್ತಿ ಹಾಕೇ ಇಲ್ಲ ನಾನು, ಅದಕ್ಕೆ ಮಸ್ತ್ ಅದಾವ, ಅದಕ್ಕೆ ದೇವಿಗೆ ಹಾಕಿದ್ರ ಆತ ಅಂತಂದು ಹಾಕಕತ್ತಿದ್ದೆ ನೋಡ್ರಿ.
ಯಾರು ಚೆಕ್ ಬಿಡ.
ಇದು ಹಿಂಗ ಹಾಕಕ್ ಬರಂಗಿಲ್ಲ, ಹಿಂಗ ಮೇಲೆ ಹಾಕ್ಬಿಡು ಸುಮ್ಮನೆ.
ಹ್ಞೂ ಹಿಡಿ. ಅಬು ಯಾರಿಗೆ?
ಹ್ಮ್ ಸಾಕು.
ನೋಡ್ತಿರ್ಬೋದು ನೀವು ಎಷ್ಟು ಚಂದ ಕಾಣತೈತಿ ಕಾಲಿಗೆ ಅಂತಂತಂದು. ಇವಾಗ ಎಲ್ಲ ಜ್ಯುವೆಲರಿ ಹಾಕಿ ರೆಡಿ ಮಾಡ್ತೀವಿ ನೋಡ್ರಿ. ಈಗ ಇವಾಗ ಡಾಬ್ ಹಾಕೊಳಕತ್ತೀವಿ ನೋಡ್ರಿ.
ನೀ ಜಗ್ಗು ಸರಿ.
ಇವಾಗ ಡಾಬ್ ಹಾಕಿದ್ವಿ ನೋಡ್ರಿ, ಎಷ್ಟು ಚಂದ ಕಾಣತೈತಿ, ಮಸ್ತ್ ಕುಂತ. ಇವಾಗಂತೂ ನೀಟ್ ಆತ, ಸೆರಗುನು ನೀಟ್ ಆತ, ಇತ್ತಾಗ ಕೆಳಗಿನ ನೀರಿಗಿನೂ ನೀಟ್ ಆಗ್ಯಾವ. ಈಗ ಜ್ಯುವೆಲರಿ ಹಾಕಾಕತ್ತೀನಿ ನಾನು. ಇವಾಗ ಕಾಸಿನ ಸರ ಏನ್ ತೊಗೊಂಬಂದಿದ್ನಲ್ಲ ಅದನ್ನ ಹಾಕೊಳಕತ್ತೀನಿ ನೋಡ್ರಿ. ಈಗ
ಹಾಕಾಕತ್ತೀನಿ.
ಇವಾಗೆಲ್ಲ ನೆಕ್ ಪೀಸ್ ಹಾಕಿದ್ವಿ ನೋಡ್ರಿ. ಒಂದಿಷ್ಟು ಗೋಲ್ಡ್ ಹಾಕಿನಿ, ಒಂದಿಷ್ಟು ರೋಡ್ ಗೋಲ್ಡ್ ಹಾಕಿನಿ. ಮುಂದಿನ ಸಲ ವರಲಕ್ಷ್ಮಿ ಎಲ್ಲ ಅನುಕೂಲ ಮಾಡ್ಕೊಟ್ಲೆ ಅಂದ್ರೆ ಎಲ್ಲಾನು ಗೋಲ್ಡ್ ಹಾಕ್ತೀನಿ. ಫೈನಲಿ ನಾವು ಮೂರ್ತಿ ತಗೊಂಡ್ ಬಂದ್ವಿ ನೋಡ್ರಿ. ನೋಡ್ತಿರ್ಬೋದು ನೀವು ಎಷ್ಟು ಲಕ್ಷಣ ಐತಿ ಅಂತಂತಂದು. ನಂಗೆ ಒಟ್ಟು ತಗೊಂಡ್ರ ಇಂಥ ಅಂದ್ರೆ ಫಸ್ಟ್ ಟೈಮ್ ನಾ ಏನು ನೋಡಿದ್ದೆ ಅವಾಗನ ಅನ್ಕೊಂಡ್ಬಿಟ್ಟಿದ್ದೆ, ತಗೊಂಡ್ರೆ ಇದನ್ನ ತೊಗೊಂಡ್ಬಿಡ್ಬೇಕು ಅಂತಂದು ಅದನ್ನ ತಗೊಂಡಿ ನೋಡ್ರಿ. ಎಷ್ಟು ಚಂದ ಐತಿ, ಎಷ್ಟು ಲಕ್ಷಣ ಐತಿ.
ಈಗ ಇದಕ್ಕೆ ನಾನೇ ಹೋಲ್ ಹಾಕಿಸ್ಕೊಂಬಂದೀನಿ, ಎರಡು ಹೋಲ್. ಆ್ಯಕ್ಚುಲಿ ಹಾಕಿಸ್ಬಾರ್ದು ಅಂತಂತ ಅಂತಾರ, ಬಟ್ ಹಾಕ್ಲಿಲ್ಲ ಅಂದ್ರೆ ಕಿವ್ಯಾಗಿನ ಹಾಕಾಕ ಮೂಗ್ನತ್ ಹಾಕಾಕ ಚಂದ ಕಾಣಂಗಿಲ್ಲ ಅಂತಂದು ಹಾಕ್ಸೀನಿ. ನಾ ಇವಾಗ ಇದನ್ನ ಸ್ವಲ್ಪ ಶುದ್ಧಿ ಮಾಡ್ಕೊಂಡ್ಬಿಡ್ತೀನಿ. ಶುದ್ಧಿ ಮಾಡಾಕ ಅಭಿಷೇಕಕ್ಕೆ ಕೊಡ್ಬೋದಿತ್ತ, ನಾವು ತೊಗೊಂಬಂದಿದ್ದ ಇವತ್ತ ಇವತ್ತು ಹೋಗಿ ಅಭಿಷೇಕಕ್ಕೆ ಕೊಟ್ರೆ ಮಾಡ್ಕೊಡಕ್ ಆಗಂಗಿಲ್ಲ ಅಂತಂದು ನಾನು ಮನ್ಯಾಗನ ಶುದ್ಧಿ ಮಾಡ್ಕೊಳಕತ್ತೀನಿ ನೋಡ್ರಿ. ನಂಗೆ ತಿಳಿದಿರೋ ಮಟ್ಟಿಗೆ ನಾನು ಶುದ್ಧಿ ಮಾಡ್ಕೊಳಕತ್ತೀನಿ. ಒಂದು ಪ್ಲೇಟ್ನ್ಯಾಗ ಮೂರ್ತಿ ಇಟ್ಟು ಒಂಚೂರು ಗೋಮೂತ್ರ ಏನೈತಲ್ಲ ಇದ್ರ ಮ್ಯಾಗ ಹಾಕ್ಕೊಂಡು ಒರೆಸ್ಕೊಂಡ್ಬಿಡ್ತೀನಿ. ಒಂದು ಒಳ್ಳೆ ಚಲೋ ಬಟ್ಟೆ ಏನೈತಲ್ಲ ಮಡಿ ಅರ್ಬಿ ಅದರಲ್ಲೇ ನೀಟಾಗಿ ಒರೆಸ್ಕೋತೀನಿ. ಇಷ್ಟ ನೋಡ್ರಿ. ಈಗ ಇದಕ್ಕೆ ಸಿಂಗಾರ ಮಾಡ್ತೀವಿ. ಅಂದ್ರೆ ಒಂಚೂರು ನತ್ತು ಗೀತ ಕಿವ್ಯಾಗಿನೂ ಏನು ಬೈತ್ನಿ ಮಣಿ ಏನೈತಿ ಅದೆಲ್ಲ ಒಂದ್ ಸ್ವಲ್ಪ ನೀಟಾಗಿ ರೆಡಿ ಮಾಡ್ಕೊಂಡ್ಬಿಡ್ತೀವಿ ನೋಡ್ರಿ. ಇನ್ನೊಂಚೂರು ಚಲೋ ನೀರ್ನ್ಯಾಗ ಮಡಿ ನೀರ್ನ್ಯಾಗ ಅದ ಸ್ವಲ್ಪ ನೀಟಾಗಿ ತೊಳ್ಕೊಂಡು ನೀಟಾಗಿ ಒರೆಸಿ ಮತ್ತೆ ಸ್ಟಾರ್ಟ್ ಮಾಡ್ತೀವಿ. ತೋರಿಸ್ತೀನಿ ಯಾವ ಥರ ರೆಡಿ ಮಾಡ್ತೀವಿ ಅಂತಂದು. ಇವಾಗ ಜುಮ್ಕಿ ಹಾಕ್ಕೊಳಕತ್ತೀವಿ ನೋಡ್ರಿ. ಕಾರ್ನ್ ಗಮ್ ತೊಗೊಂಬಂದೆ ನೋಡ್ರಿ. ಇದಕ್ಕೆ ಒಂಚೂರು ಬಿಂದಿ ಆಗಲಿ ಇಲ್ಲೇನ್ರ ನಾವು ಡೆಕೋರೇಟಿವ್ ಮಾಡ್ಕೋತೀವಿ ಅಂದ್ರೆ ಇದು ಭಾಳ ಈಸಿ ಅನ್ಸುತ್ತೆ ಹಚ್ಕೊಳಕ್ಕೆ. ಟೂ ಇನ್ ಒನ್ ಆದ್ರೆ ಸ್ವಲ್ಪ ಕಾಣ್ತೈತದ, ಅದ್ರ ಸಲುವಾಗಿನ ಈ ಸ್ಟಿಕ್ ಆನ್ ಗಮ್ ಆದ್ರೆ ಒಂದು ಸೈಡ್ ಸ್ವಲ್ಪ ಹಚ್ಚಿ ಈ ಥರ ಹಚ್ಕೊಂಡ್ಬಿಟ್ರೆ ನೀಟಾಗಿ ಕುಂತು ಬಿಡ್ತೈತೆ ನೋಡ್ರಿ, ಒಟ್ಟ ಮಿಸ್ಕೆಡಂಗಿಲ್ಲ. ಆಮೇಲೆ ರಿಮೂವ್ ಮಾಡೋದನ್ನು ಭಾಳ ಈಸಿ ಇದೆ, ತೊಳ್ಕೊಂಬಿಟ್ರೆ ಹೋಗ್ಬಿಡ್ತೈತಿ ನೋಡ್ರಿ. ನಮ್ಮ ಬಿಂದಿ ಎಷ್ಟು ಚಂದ ಕುಂತ. ಹ್ಞೂ ಇವಾಗ ಬಿಂದಿ ಹಾಕೊಡ್ವಿ ನೋಡ್ರಿ. ಇದೇನಪ್ಪ ಅಂದ್ರೆ ಇದು ಮಾಟಿಲ್ ಒಂದು ಸೈಡ್ದು ತೊಗೊಂಡು ಹಿಂಗೆ ಹಿಂದೆ ಹಾಸಿ ಈ ಕಡೆ ಹಾಸಿ ತೊಗೊಂಡಿವಿ ನೋಡ್ರಿ. ಈ ಕಡೆ ಒಂದು ಪಿನ್ ಹಾಕೊಂಡಿವಿ. ಇದು ಒಂಥರ ಚಂದ ಅನ್ಸಾಕತ್ತಿ, ಒಂಥರ ದಂಡಿ ಹಾಕ್ದಂಗೆ ಅನ್ಸಾಕತ್ತೈತಿ. ಇವಾಗ ನಾನು ಮಾರ್ಕೆಟಿಗೆ ಹೋದಾಗ ಒಂದು ಸ್ವಲ್ಪ ದೊಡ್ಡ ದೊಡ್ಡ ಸ್ಟಿಕ್ಕರ್ಸ್ ತೊಗೊಂಬಂದಿದ್ದೆ ಈ ಥರ. ಅದನ್ನ ಹಾಂ ಚಲೋ ಕಾಣತ್ತೆ. ಈಗಿಲ್ಲೇ ಮೇಲೆ ಹಚ್ಕೊಳಕತ್ತೀವಿ ನೋಡ್ರಿ. ಈ ಸೈಡ್ ಹಚ್ಕೊಂಡಿವಿ, ಈ ಸೈಡ್ ಒಂದು ಹಚ್ಕೊ ಚಲೋ ಆಗೈತೆ, ಅಲ್ಲೇ ಇರ್ಲದು ನೋಡ್ರಿ ಎಷ್ಟು ಮಸ್ತ್ ಆತ. ಈಗ ಐಲೈನರ್ ಹಚ್ಕೊಳಕತ್ತೀವಿ ನೋಡ್ರಿ. ಈಗ ಹುಬ್ಬಿಗೆ ಆಮೇಲೆ ಕಣ್ಣಿಗೆ ಎಲ್ಲ. ಇವಾಗ ಕಣ್ಣು ಹುಬ್ಬು ಎಲ್ಲ ಮಾಡ್ಕೊಂಡ್ವಿ ನೋಡ್ರಿ. ಈಗ ಸ್ವಲ್ಪ ಲಿಪ್ಸಿಗೆ ಲಿಪ್ಸ್ಟಿಕ್ ಹಚ್ಚಕತ್ತೀವಿ. ಲಿಪ್ಸ್ಟಿಕ್ ಅಂದ್ರೆ ಏನ ಸಿಂಧೂರ್ ತಂದಿದ್ದೆ ನಾನು ರೆಡ್ ಕಲರ್, ಅದನ್ನ ಅಪ್ಲೈ ಮಾಡಕತ್ತೀವಿ. ಹ್ಞೂ ಇವಾಗೆಲ್ಲ ರೆಡಿ ಆಯ್ತು ನೋಡ್ರಿ. ಇವಾಗ ಮೂಗ್ಬಟ್ಟು ಏನೈತ್ಲ ನತ್ ಒಂದು ಕಡೆ ಇಡ್ತೀವಿ. ಈ ಸೈಡ ಒಂದು ಸ್ಟಿಕ್ಕರ್ ತೊಗೊಂಬಂದಿದ್ದೆ ನೋಡ್ರಿ, ಅದು ಎಷ್ಟು ಚಂದ ಕಾಣತೈತಿ. ಇನ್ನೊಂದು ಸೈಡ ಸ್ಟಿಕ್ಕರ್ ಇಡಾತೀನಿ. ಹ್ಞೂ ಹ್ಞೂ ಇವಾಗ ಅರಶಿನ ಹಚ್ಕೊಂಡ್ವಿ, ಕುಂಕುಮ ಹಚ್ಕೊಂಡೆ ನೋಡ್ರಿ, ಎಲ್ಲ ರೆಡಿ ಆಗೈತಿ.
ಎಷ್ಟ್ ಚಂದ ಕಾಣ್ತದಲ್ಲ.
ಇವಾಗ ಮೂಗ್ನತ್ತೊಂದು ಮಿಸ್ಸಿಂಗ್, ಈಗ ಮೂಗ್ನತ್ತೊಂದು ಹಾಕ್ಕೊಳಂಬರ್ರಿ. ಹ್ಞೂ ನೋಡ್ರಿ ಎಷ್ಟು ಲಕ್ಷಣ ಆತ ಮೂಗ್ನತ್ತು ಹಾಕಿಂದ ಇನ್ನೂ ಎಷ್ಟು ಚಂದ ಆತ ನಮ್ಮ ಲಕ್ಷ್ಮಿ. ಇಲ್ಲೇ ದೃಷ್ಟಿ ಬೊಟ್ಟು ಇಟ್ಟಿವಿ ನೋಡ್ರಿ, ದೃಷ್ಟಿ ಆಗ್ಬಾರ್ದು ಅಂತಂದು ಚಂದಾಗೈತಿ ಅಂತ ಅನ್ಕೊಂಡಿನಿ. ಅದೇನನ್ರಿ ದೇವಿದ ಏನ ಮಾಡಾತೀವಪ್ಪ ಅಂದ್ರೆ ಆಮೇಲೆ ಸಾರಿ ಆತು ಏನಾತು ಎಟ್ ಎಟ್ the end ಚಂದ ಆಗೇ ಆಕೈತದ ಲಾಸ್ಟಿಗೆ. ಜುಬ್ಬರ್ಕಾಯಿ ತೊಗೊಂಡಿವಿ ನೋಡ್ರಿ. ನಮ್ಮ ಸೈಡ್ ಹಂಗೆ ಸುಲ್ದಿದ್ದ ಕಾಯಿ ತೊಗೊಳಂಗಿಲ್ಲ ಪೂಜೆಗೆ. ಕಳಸಕ್ಕೆ ಇಡ್ಬೇಕಂದ್ರೆ ನಾವು ಜುಬ್ಬರ್ಕಾಯಿನ ಜುಬ್ರು ಇರುವಂಥ ಕಾಯಿನ ಯೂಸ್ ಮಾಡ್ತೀವಿ. ಇವಾಗ ಇದನ್ನ ಚಲೋ ನೀರಲ್ಲೇ ತೊಳ್ಕೊಂಬಂದೀನಿ ನೋಡ್ರಿ. ಈಗ ಇದನ್ನ ಒಂದು ಸ್ವಲ್ಪ ಪೂಜೆ ಮಾಡ್ಕೊಂಬಿಡ್ತೀನಿ. ಇವಾಗ ಪೂಜೆ ಮಾಡಿ ನೋಡ್ರಿ. ಇವಾಗ ಚರಗಿನ ಅಂದ್ರೆ ಕಳಸನ ಪ್ರತಿಷ್ಠಾಪನೆ ಮಾಡೋಣ. ಸರಿ, ಇವಾಗ ಸಂಕಲ್ಪ ಮಾಡ್ಕೊಂಬರ್ರಿ. ಈಗ ಪ್ರತಿಷ್ಠಾಪನೆ ಕಾಯಿ ಕುಂದ್ರಿಸೋದಕ್ಕಿಂತ ಮುಂಚೆಕ್ಕ ನಾವು ಹಿಂಗ ಚರಗಿ ಮೇಲೆ ಕೈ ಇಟ್ಟು ಕಣ್ಣು ಮುಚ್ಕೊಂಡು ನಾವು ಪೂಜೆ ಎದಕ್ ಮಾಡಾತೀವಿ ಅನ್ನೋದು ಸಂಕಲ್ಪ ಮಾಡ್ಕೋಬೇಕು. ಇವಾಗ ವಿಳ್ಯದ ಎಲೆ ಅಂತಾರಲ್ಲ, ಅಂದ್ರೆ ನಮ್ಮ ಸೈಡ ಇದು ಎಲೆ ಏನಿರ್ತಾವಲ್ಲ ಇವನ್ನ ಇಟ್ಕೋತೀವಿ. ಇಲ್ಲಪ್ಪ ಅಂದ್ರೆ ಮಾವಿನ ತೋರಣ ಏನಿರ್ತೈತಲ್ಲ ಆ ಎಲಿನೂ ಇಟ್ಕೋಬೋದು. ಆಮೇಲೆ ಎಲಿನೂ ಸ್ವಲ್ಪ ನೀಟಾಗೇನ ಇರಬೇಕು, ಒಟ್ಟ ಹರಿದಿರಬಾರ್ದು. ಆಮೇಲೆ ಈ ಕುಡಿ ಇರ್ಬೇಕು ನೋಡ್ರಿ, ಈ ಚೂಪ್ ಬಂದಿರ್ಬೇಕು, ಇಂಥ ಎಲಿನ ಇಡ್ಬೇಕು ಕಳ್ಸಕ್ಕ. ಇವಾಗ ಕಾಯಿ ಪ್ರತಿಷ್ಠಾಪನೆ ಮಾಡತ್ತೀವಿ ನೋಡ್ರಿ ಕಳಸ.
ಇವಾಗ ಎಲ್ಲ ರೆಡಿ ಆತು ನೋಡ್ರಿ, ಮಸ್ತ್ ಕಾಣಕತೈತಿ. ನೀವು ಅನ್ಕೋಬೋದು ಸೈಡಿಗೆ ಬಡ್ಗಿ ಕಾಣಕತೈತಿ ಅಂತಂದು, ಅಲ್ಲೆಲ್ಲ ಫುಲ್ ಹೂಗಳು ಬರ್ತಾವ ನೋಡ್ರಿ. ಅದಕ್ಕೆ ಅದಾದ್ಮೇಲೆ ಮುಚ್ಕೊಂಡು ಬಿಡ್ತೈತೆ ಅದು, ಭಾಳ ಇರಂಗೇ ಇಲ್ಲ ನೋಡ್ರಿ ಹೆಂಗೆ ಕಾಣತೈತಿ. ನನ್ನ ಟಿಪ್ಸು ನಿಮಗೆ ಇಷ್ಟ ಆಗಿರ್ಬೋದು ಅಂತಂದು ಅನ್ಕೊಂಡೀನಿ. ಜಡಿನೂ ಹಾಕ್ಬಿಟ್ವಿ ನೋಡ್ರಿ ಜಡಿ. ಆಮೇಲೆ ಹಿಂದೆ ಇದು ಡೋನಟ್ ಏನು ಸಿಗುತ್ತಲ್ಲ ಅದಕ್ಕೆ ಒಂದು ಕ್ರಾಫ್ಟ್ ರೆಡಿ ಮಾಡ್ಕೊಂಡಿ ನೋಡ್ರಿ. ಇದು ಹಿಂದೆ ತುರ್ಬ ಹಾಕೊಂಡಾಗ ಹೂವೇನು ಹಾಕೊಂತೀವಲ್ಲ ಆ ಥರ ಗೋಲ್ಡನ್ ಕಲರಿಂದ ಇತ್ತು ನನ್ನ ಹತ್ರ, ಅದನ್ನೊಂದು ಹಾಕಿ ಆ ಡೋನಟ್ಟಿಗೆ ಸುತ್ತಿ ಈ ಥರ ಹಾಕಿವಿ. ಒಂಥರ ಒರಿಜಿನಲ್ ಟಚ್ ಇರಲಿ ಅಂತಂದು ಆ ಥರ ಮಾಡೀವಿ.
ಈಗ.
ಇದೆಲ್ಲ ಫಿನಿಶಿಂಗ್ ಬರುವಷ್ಟಿಗೆ ನಾಲ್ಕು ಗಂಟೆ ಆಗ್ಬಿಟ್ಟಿತ್ತು ನೋಡ್ರಿ. ಅರ್ಲಿ ಮಾರ್ನಿಂಗ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಐದು ಗಂಟೆ ವಾಪಸ್ ಎದ್ಕೊ ಎದ್ದು ಮತ್ತೆಲ್ಲ ಮನೆ ಕ್ಲೀನ್ ಮಾಡಿ ಪೂಜೆ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ. ಅದು ನೆಕ್ಸ್ಟ್ ಭಾಗದಾಗ ಬರ್ತೈತಿ. ಇಷ್ಟ ಆಗಿತ್ತು ನೋಡ್ರಿ ಇವತ್ತಿನ ವಿಡಿಯೋ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗಬೇಡ್ರಿ. Thanks for watching. ಮತ್ತೆ ಸಿಗೋಣ ನಾಳಿನ ವ್ಲಾಗ್ನ್ಯಾಗ.